ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ನಾನು ಹರಕೆರೆ ಮುನಿರಾಜು. ಶಿಡ್ಲಘಟ್ಟ ನಗರದ ಕೋಟೆ ಸರ್ಕಲ್ನ ಬಳಿ ಇರುವ ಇತಿಹಾಸ ಪ್ರಸಿದ್ಧ ಕೋಟೆ ಸೋಮೇಶ್ವರನ ದೇವಾಲಯದ ಪ್ರತಿಷ್ಠಾಪನಾ ಸಮಾರಂಭದಲ್ಲಿ ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ನ ಜಿಲ್ಲಾ ಸಂಯೋಜಕರು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ರಾಜೀವ್ ಗೌಡರು ಭಾಗಿಯಾಗಿ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದ ಕೋಟೆ ಶ್ರೀ ಸೋಮೇಶ್ವರನ ದೇವಾಲಯವು ಇತಿಹಾಸ ಪ್ರಸಿದ್ಧಿಯನ್ನು ಹೊಂದಿದೆ. ಈ ದೇವಾಲಯದ ಪ್ರತಿಷ್ಠಾಪನಾ ಸಮಾರಂಭದಲ್ಲಿ ರಾಜೀವ್ ಗೌಡರು ಭಾಗವಹಿಸಿ ದೇವಾಲಯದ ಅಭಿವೃದ್ಧಿಗೆ ಸಾಕಷ್ಟು ದೇಣಿಗೆ ನೀಡಿದ್ದಾರೆ. ದೇವಾಲಯದ ಟ್ರಸ್ಟ್ನ ಅಧ್ಯಕ್ಷರಾದ ತೋಪಡ ನಾಗರಾಜರವರು ತಿಳಿಸಿದರು. ರಾಜೀವ್ ಗೌಡರು ಇದೇ ದೇವಾಲಯಕ್ಕೆ ಅಲ್ಲದೆ ಶಿಡ್ಲಘಟ್ಟ ತಾಲೂಕಿನ ಹಲವಾರು ದೇವಾಲಯಗಳ ಜೀರ್ಣೋದ್ಧಾರಕ್ಕಾಗಿ ಧನಸಹಾಯ ಮಾಡಿದ್ದಾರೆ ಹಾಗೂ ಕೊರೋನಾ ಸಂದರ್ಭದಲ್ಲಿ ಇಡೀ ತಾಲೂಕಿನಾದ್ಯಂತ ಆಹಾರ ಧಾನ್ಯಗಳ ಕಿಟ್ಗಳನ್ನು ವಿತರಿಸಿ ಬಡವರ ಪಾಲಿಗೆ ಆಪದ್ಬಾಂಧವರಾದರು. ಸಮಾಜ ಸೇವೆಯಲ್ಲಿ ಎಲ್ಲರಿಗೂ ನಾನು ಸಹಾಯ ಮಾಡಲು ಸಿದ್ಧ ಎಂದು ಈದ್ ಮಿಲಾದ್ ಮತ್ತು ರಂಜಾನ್ ಹಬ್ಬಗಳಿಗೂ ಸಹ ಫುಡ್ ಕಿಟ್ಗಳನ್ನು ವಿತರಿಸಿ ಸಮಾಜ ಸೇವೆಯಲ್ಲಿ ಸೈ ಎನಿಸಿಕೊಂಡರು. ಇಲ್ಲಿಯ ತನಕ ಹಲವು ಬಾರಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಏರ್ಪಡಿಸಿ ಬಡವರ ಪಾಲಿಗೆ ಆಶಾಜ್ಯೋತಿಯಾಗಿ ನಿಂತರು. 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಪಕ್ಷದಿಂದ ಸ್ಪರ್ಧಿಸಿ ಸೋತರೂ ಎದೆಗುಂದದೆ ಸಮಾಜ ಸೇವೆಯೇ ನನ್ನ ಗುರಿ ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ನಾನು ಬೆಂಗಾವಲಾಗಿ ನಿಲ್ಲುತ್ತೇನೆಂದು ಬಡವರ ಮತ್ತು ದೀನದಲಿತರ ಪಾಲಿಗೆ ಕರುಣಾಜನಕನಾಗಿ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಬಡವರ ಮನೆಯ ಮದುವೆಗಳಲ್ಲಿ ಭಾಗಿಯಾಗಿ ಅವರಿಗೆ ಧನಸಹಾಯ ಮಾಡಿ ತಾಲೂಕಿನ ಜನರ ಮನಸ್ಸಿಗೆ ಹತ್ತಿರವಾಗಿದ್ದಾರೆ. ಇವರ ಸೇವೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಹೀಗೆ ಮುಂದುವರಿಯಲಿ ಎಂದು ಆಶಿಸೋಣ. ದೇವಾಲಯದ ಟ್ರಸ್ಟಿನವರು ರಾಜೇಗೌಡರನ್ನ ಗೌರವಪೂರ್ವಕವಾಗಿ ಸ್ವಾಗತಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ತೋಪಡ ನಾಗರಾಜ್, ಮನು ಬ್ಯಾಟ್ರಾ ತೊಟ್ಲಿಗಾನಹಳ್ಳಿ, ವಿಶ್ವನಾಥ್ ಭಕ್ತರಳ್ಳಿ, ಹೊಸಪೇಟೆ ಎಚ್.ಎಂ. ಮುನಿಯಪ್ಪ, ಬ್ಯಾಟ್ರಾಯ್ ಶೆಟ್ಟಿ, ಗುಡಿಹಳ್ಳಿ ನಾರಾಯಣಸ್ವಾಮಿ, ಕೇಶವಮೂರ್ತಿ, ಪಂಪ್ ನಾಗರಾಜ್ ಹಾಗೂ ರಾಜೀವ್ ಗೌಡರ ಅಭಿಮಾನಿ ಬಳಗದವರು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್ ಕನ್ನಡ, ಶಿಡ್ಲಘಟ್ಟ.
ಮಹಾದೇವ ಕೃಪಾಕಟಾಕ್ಷ ಫಲ ಪ್ರಾಪ್ತಿರಸ್ತು, ದೀರ್ಘಾಯುಷ್ಯಮಸ್ತು, ಯಶೋಭಿವೃದ್ಧಿರಸ್ತು.
ಈ ಕ್ಷೇತ್ರದಲ್ಲಿ 2028ರಲ್ಲಿ MLA ಆಗಬೇಕು ಅಂತ ಆಶೆ.
ಖಂಡಿತ ಆಗುತ್ತೆ ಸರ್. ನಾನೇ ಬರ್ತೀನಿ ಸೆಲೆಬ್ರೇಷನ್. ಒಳ್ಳೆದಾಗಲಿ.
ದೀರ್ಘಾಯುಷ್ಯಮಸ್ತು.
ಬೇಡ ಬೇಡ ಬೇಡ, ಪರವಾಗಿಲ್ಲ.
ನೀವ್ ಹೇಳ್ರಿ ದೇವಸ್ಥಾನದ ವಿಚಾರವಾಗಿ.
ಎಲ್ರಿಗೂ ನಮಸ್ಕಾರ. ಈ ಕೋಟೆ ಸೋಮೇಶ್ವರ ದೇವಸ್ಥಾನ ಸುಮಾರು 500 ವರ್ಷದ ಇತಿಹಾಸ ನಿಮ್ಮೆಲ್ರಿಗೂ ಗೊತ್ತಿರೋಂಥದ್ದೇ. ಎಲ್ಲ ಬಿದ್ದೋಗಿ ದೇವರು ಬಿಸಿಲೊಳಗ ಒಣಗ್ತಾ ಇದ್ದ, ಮಳೆಗೆ ನೆನೀತಾ ಇದ್ದ. ಯಾರೋ ನಮ್ಮ ಈ ಹಳಬರು ಮುಖಂಡರಿಗೆ ಕರ್ಕೊಂಬಂದು ಏನಾದ್ರು ಮಾಡಿ ದೇವ್ರನ್ನ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿದಾಗ ನಾನು ಬಂದು ಇಲ್ಲಿ ನೋಡಿದೆ, ಆಯ್ತು ಮಾಡೋಣ ಅಂತ. 12 ವರ್ಷದಿಂದಾನು ಸಹಾಯ ಮಾಡ್ಕೊಂಡ್ ಬಂದಿದ್ರು. ಆದ್ರೆ ಈಗ ಒಂದು 6 ತಿಂಗಳಿಂದ ಈಚೆ ಎಲ್ಲಾ ನಮ್ಮ ಮುಖಂಡರುಗಳು ಪಾರ್ಟಿ ಇಲ್ದಿರ ಎಲ್ಲರೂ ಸೇರ್ಕೊಂಡು ನೀನೇನ್ ಕೇಳ್ತೀಯೋ ಕೊಡ್ತೀಯಪ್ಪ ಅಂತೇಳಿ ಮಹಾದಾನಿಗಳು ಇವರೆಲ್ಲಾನು ಸಹಾಯ ಮಾಡಿದ್ರು. ಇವತ್ತು ನಾನು ಈ ಕೋಟೆ ಸೋಮೇಶ್ವರ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವಕಾಶ ಕೊಟ್ಟರು. ನಮ್ಮ ರಾಜೇಗೌಡರು ಅಣ್ಣ ಹಿಂಗ್ ಬರ್ಬೇಕು ಅಂತ ಹೇಳಿದಾಗ ಈಗ ಒಂದು 6 ತಿಂಗಳು ಹಿಂದೆ ಬಂದು ಇಲ್ಲಿ ಒಂದಷ್ಟು ಸಹಾಯ ಮಾಡ್ಬಿಟ್ಟು ಹೋದ್ರು. ಇನ್ನೂ ಏನಾದ್ರು ಕೇಳಕ್ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಕೇಳೋಷ್ಟೇನಿಲ್ಲ, ಜನಗಳು ಹಂಗೆ ಕೊಡ್ತಾವ್ರೆ ನನಗೆ. ಆಮೇಲೆ ಇನ್ನೂ ಬೇಕಾದ್ರೆ ನಾನು ತಗೊಳ್ಬೋದು, ಅದ್ರೊಳಗೆ ಎರಡನೇ ಮಾತಿಲ್ಲ. ಹೇಳಿದ್ರು, ಮೊನ್ನೆನೂ ಹೇಳಿದ್ರು, ಇವಾಗೂ ಹೇಳ್ತಾರೆ. ಏನಿಲ್ಲ, ದಾನಿಗಳು ಬೇಕಾದ್ರೆ ಸಹಾಯ ಮಾಡವ್ರೆ. ಇವತ್ತು ಇಷ್ಟೊಂದು ಚೆನ್ನಾಗಿ ಅಭಿವೃದ್ಧಿ ಆಗೈತೆ ಅಂತ ಹೇಳಿದ್ರೆ, ಇವರೆಲ್ಲ ಹಿಂದೆ ಬಂದಾಗ ಹೆಂಗಿತ್ತು ಅಂದ್ರೆ ಇಲ್ಲಿ ಓಡಾಡಕ್ ಸಹ ಆಗ್ತಾ ಇರ್ಲಿಲ್ಲ. ಇನ್ ಜಾಸ್ತಿ ದಿವಸಗಳಿಲ್ಲ, 3-4 ತಿಂಗಳಿಂದೆ. ಆದ್ರೆ ಅದು ಹೆಂಗ್ ದೇವ್ರು ಮಾಡಿಸ್ಕೊಂಡೋ ಗೊತ್ತಿಲ್ಲ. ಇವತ್ತಿನ ದಿವಸ ಇಷ್ಟೊಂದು ನೀವೆಲ್ಲ ನೋಡ್ತಾ ಇದ್ದೀರಿ. ಒಂದು ಅದ್ಭುತವಾಗಿ ಶಿಡ್ಲಘಟ್ಟ ಟೌನ್ ಒಳಗ ಇತಿಹಾಸ ಬರ್ದಂಗೈತೆ ದೇವಸ್ಥಾನದ್ದು. ಅದಕ್ಕೆ ಕಾರಣಕರ್ತರು ಎಲ್ಲಾ ನನ್ನ ಕ್ಷೇತ್ರದ ಮುಖಂಡರುಗಳು, ಎಲ್ಲ ಪಾರ್ಟಿ ಲೀಡರ್ಗಳು ಎಲ್ಲರೂ ಕೈಯ ಇಲ್ಲಿ ಹಾಕಿರೋದ್ರಿಂದ ಇವತ್ತು ನಾವ್ ಇದು ಮಾಡಕ್ಕಾಯ್ತು. ಅವ್ರಿಗೆ ಆ ಸೋಮೇಶ್ವರ ಎಲ್ಲ ರೀತಿಯೊಳಗ ಅವ್ರಿಗೆ ಆರೋಗ್ಯ, ಐಶ್ವರ್ಯ, ರಾಜಕೀಯ ಉನ್ನತ ಹುದ್ದೆಗಳು ಎಲ್ಲ ಕೊಡ್ಲಿ ಅಂತೇಳಿ ನಾನಿವತ್ತು ಇಷ್ಟನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಉಳಿದಿದ್ದು ರಾಜೇಗೌಡರು ಮಾತನಾಡ್ತಾರೆ. ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಏನೋ ಒಂದು ಏನ್
ಎಲ್ರಿಗೂ ನಮಸ್ಕಾರ. ಇವತ್ತು ಇತಿಹಾಸ ಪ್ರಸಿದ್ಧ ಪುರಾತನ ದೇವಸ್ಥಾನದ ಸುಮಾರು 500 ವರ್ಷಗಳ ಇತಿಹಾಸ ಇರುವಂತಹ ಸೋಮೇಶ್ವರ ದೇವಸ್ಥಾನದ ಇವತ್ತು ಜೀರ್ಣೋದ್ಧಾರ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ವಿಶೇಷ ಹೇಳ್ಬೇಕು ಅಂದ್ರೆ ಒಂದು ವಾರದಿಂದ ಶಿಡ್ಲಘಟ್ಟ ನಗರದಲ್ಲಿ ಒಂಥರ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಹೆಂಗಿದೆ ಅಂತಂದ್ರೆ, ಆಗ್ಲೇ ಬಂದಾಗ ನಾಗರಾಜಣ್ಣವ್ರಿಗೆ ಹೇಳ್ತಿದ್ದೆ, 3 ತಿಂಗಳ ಹಿಂದೆ ಬಂದಾಗ ಇಲ್ಲಿ ಇನ್ನೂ ಮೋಸ್ಟ್ಲಿ ತುಂಬಾ ಕೆಲ್ಸಗಳೈತೆ, ಇನ್ನೂ ಹಿಡಿತದ ಒಂದ್ 5-6 ತಿಂಗಳು ಅನ್ಕೊಂಡ್ವಿ. ಅದಕ್ಕೆ ಬಹಳ ಶ್ರಮ ವಹಿಸಿ ನಾಗರಾಜಣ್ಣು ಮತ್ತೆ ಎಲ್ಲ ಈ ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯವರು ಯಾರ್ಯಾರೆಲ್ಲ ಇದ್ದಾರೆ ಹಾಗೂ ಎಲ್ಲ ಮುಖಂಡರುಗಳು ಕೂಡ, ದೇವಸ್ಥಾನದ ಭಕ್ತಾದಿಗಳು ಕೂಡ ಒಬ್ಬರಿಂದ ಒಬ್ಬರು ಕೈ ಜೋಡಿಸಿ ಇವತ್ತು ಇವತ್ತು ಜೀರ್ಣೋದ್ಧಾರದ ಕಾರ್ಯಕ್ರಮ ಮಾಡೋದಕ್ಕೆ ಆ ಭಗವಂತನ ಆಶೀರ್ವಾದ ಆಗಿದೆ, ಆ ಭಗವಂತನ ಒಂದು ಆಜ್ಞೆ ಆಗಿದೆ. ಇವತ್ತು ಆಗ್ಲೇಬೇಕು ಜೀರ್ಣೋದ್ಧಾರ ಅಂತ. ಅದಕ್ಕೆ ನಾವೆಲ್ಲರೂ ಅಷ್ಟೇ ಹೇಳ್ತಿದೀವಿ, ನೆಪ ಮಾತ್ರ ಅಷ್ಟೇನೆ. ಆ ಭಗವಂತ ಯಾರ ಕೈಲಿ ಸೇವೆ ಮಾಡಿಸ್ಕೊಬೇಕು ಅಂತ ಇರ್ತಾನೆ, ಯಾರೋ ಒಂದು ರೂಪದಲ್ಲಿ ಕರೆಸಿ ನೋಡಿ ನಾಗರಾಜಣ್ಣವ್ರ ತರ ಯಾರೋ ಒಬ್ರು ನಮ್ಮ ಮುಖಂಡರುಗಳನ್ನ ಮುಂದೆ ಇಟ್ಕೊಂಡು ಭಗವಂತ ನೀನ್ ನನ್ನ ಸೇವೆ ಮಾಡಕ್ಕೆ ನೀನು ಮೀಸಲಿಡಬೇಕು ಅಂತ ಇಟ್ಟಿರ್ತಾನೆ. ಹಂಗಾಗಿ ಇವತ್ತು ಒಂದು ಒಳ್ಳೆ ದಿನದಲ್ಲಿ ಶುಭ ಕಾರ್ಯದಲ್ಲಿ ಶುಭ ಗಳಿಗೆನಲ್ಲಿ ಇವತ್ತು ಜೀರ್ಣೋದ್ಧಾರ ಕಾರ್ಯಕ್ರಮ ಆಗಿದೆ. ಇದೇ ರೀತಿ ತಲತಲಾಂತರಗಳಿಗೂ ಸಾವಿರಾರು ವರ್ಷಗಳು ಈ ದೇವಾಲಯದ ಪೂಜೆಗಳು ಯಾವುದೇ ವಿಘ್ನಗಳಿಲ್ಲದೆ ದಿನನಿತ್ಯ ಪೂಜಾ ಉತ್ಸವಗಳು ನಿತ್ಯ ನಡ್ಕೊಂಡು ಹೋಗೋಂಗಾಗ್ಲಿ. ಈಗೇನು ಈ ಹಿರಿಯರೆಲ್ಲ ಸೇರಿ ಈ ಒಂದು ಮಟ್ಟಕ್ಕೆ ದೇವಸ್ಥಾನನ ಕಟ್ಟಿದ್ದಾರೆ. ಮುಂದೆ ಬರುವಂತ ತಲೆಮಾರುಗಳಲ್ಲಿ ಬರುವಂತ ಪೀಳಿಗೆಗೆ ಇದೊಂದು ಮಾದರಿ, ಇನ್ನೂ ಹೆಚ್ಚಿಗೆ ನಡೆಸ್ಕೊಂಡು ಹೋಗೋದಕ್ಕೆ ಎಲ್ಲರ ಹಿರಿಯರ ಆಶೀರ್ವಾದ ಕೂಡ ಇದೆ. ಆ ಭಗವಂತ ಏನು ನಾವೆಲ್ಲರೂ ಬಂದು ಪೂಜೆ ಸಲ್ಲಿಸಿದೀವಿ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಳ್ಳೆ ಸಕಾಲಕ್ಕೆ ಸರಿಯಾಗಿ ಮಳೆ ಆಗ್ಲಿ, ಬೆಳೆ ಆಗ್ಲಿ, ಎಲ್ಲರೂ ಕೂಡ ಆರ್ಥಿಕವಾಗಿ ಸದೃಢವಾಗಿರ್ಲಿ. ಈ ಒಂದು ಶಿಡ್ಲಘಟ್ಟ ನಗರ ಒಂದು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲೇ ಒಂದು ಒಳ್ಳೆ ನಗರ ಆಗಿ ಹೊರ ಹೊಮ್ಮಲಿ, ಇರುವಂತ ಎಲ್ಲ ದೇವಸ್ಥಾನಗಳಿಗೂ ಒಳ್ಳೆ ಒಂದು ಇದು ಕೂಡ ಬರ್ಲಿ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಹೇಳ್ತಾ, ಯಾರೆಲ್ಲ ಈ ಒಂದು ದೇವಸ್ಥಾನಕ್ಕೆ ಸಹಕಾರಿಯಾಗಿದ್ರು ಅವ್ರಿಗೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ಆ ಭಗವಂತನ ನಾನು ನಾಗರಾಜಣ್ಣ ಹೇಳ್ತಿದ್ರು ಅದೇ ಹರಿದು ಬರ್ತಾ ಇದೆ ಅಂತ ಖಂಡಿತ ಹೇಳ್ತೀನಿ. ಎಷ್ಟೋ ದೇವಸ್ಥಾನಗಳು ಕೈ ಇಟ್ರೆ ಕೆಲ್ಸಗಳು ಮಾಡೋದು ಕೂಡ ಬರಲ್ಲ, ಅಂಥದ್ರಲ್ಲಿ ಇದರಲ್ಲಿ ಒಂದಕ್ಕೊಂದು ಒಂದಕ್ಕೊಂದು ಕೂಡ ಬರ್ತಾ ಇದೆ. ನಾನು ಹೇಳಿದ್ದೆ ಒಂದಷ್ಟು ಸಹಾಯ ಮಾಡಿದೆ, ಇನ್ನೂ ಏನಾರ ಬೇಕೇನಣ್ಣ ಅಂತಂದ್ರೆ ಅವರ ದೇವಸ್ಥಾನಗಳಿಗೆ ಯಾರು ಬೇಡನಲ್ಲ, ಅವರು ಹಣ ಸಾಕಷ್ಟು ಬಂದಿದೆ, ಈಗ ಮುಂದೆ ಏನಾದ್ರು ಬೇಕಾದ್ರೆ ಇನ್ನೂ ಒಂದು ಸಹಾಯ ಮಾಡಿರಂತೆ ಅಂತಂದ್ರು. ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ದೇವಸ್ಥಾನಗಳ ವಿಚಾರದಲ್ಲಿ ಎಷ್ಟೇ ದುಡ್ಡಿದ್ರು ಸಾಲದು, ಇನ್ನು ಮುಂದೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾ ಇರಲಿ. ಅದಕ್ಕೆ ಏನು ಬೇಕೋ ಸಂಪೂರ್ಣ ನಮ್ಮ ಆ ಭಗವಂತನ ಸೇವೆಗೆ ನಮ್ಮ ಜೀವನ ಮುಡುಪಾಗಿ ಇರ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ, ಬಂದಿರುವಂತ ಎಲ್ಲ ನಮ್ಮ ಮುಖಂಡರುಗಳಿರ್ಬೋದು, ಆ ದೇವರ ಭಕ್ತಾದಿಗಳಿರ್ಬೋದು, ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ನಾಗರಾಜಣ್ಣ, ಇಲ್ಲಿ ಕೋಟೆ ಅಂತಾನೆ ಪ್ರಸಿದ್ಧಿ ಆಗಿದೆಯಲ್ಲ, ಈ ಮುಂಚೆ ನಾನು ಕೋಟೆ ಹತ್ರ ಏನಾದ್ರು ಇತ್ತಾ ಇಲ್ಲಿ?
ಅಣ್ಣ, ಇದು ಕೋಟೆ ಅಂತ ಮಾಡಿದವರು, ಅದಕ್ಕೊಂದು ಇತಿಹಾಸ ಇದೆ. ರಮೇಶ್ ಅಂತ ಕೇಳಿದ್ರೆ ಹೇಳ್ತಾರೆ.
ಅಣ್ಣ ಹಂಗೆ ನಿಂತ್ಕೊಳ್ಳಿ, ಸ್ವಲ್ಪ ಹಿಂದೆ ಬನ್ನಿ.
ಇದು ಕೋಟೆ ಕಂದಕ ಎಲ್ಲ ಇತ್ತು, ಎಲ್ಲ ಹೋಗಿದೆ ಅಷ್ಟೇ.
ಈ ಕಡೆ ನೋಡಿ, ಈ ಕಡೆ.
ಕಂದಕ ಈಗಲೂ ನೋಡ್ಬೋದು, ಈ ಕಡೆ ಇದೆ.
ಹ್ಮ್.